Hi guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಇವತ್ತು ಪಾಪುಗೆ ಕೃಷ್ಣ ಒಂದು ಡ್ರೆಸ್ ಎಲ್ಲ ಹಾಕಿ ಫೋಟೋ ತಕ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಟೈಮೇ ಇಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿದೆ. ನಾನು ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ. ಇವಾಗ ಹಬ್ಬ ಬೇರೆ ಇಟ್ಕೊಂಡಿದ್ದೀನಿ ನಾನು ಶುಕ್ರವಾರಕ್ಕೆ, ವರಮಹಾಲಕ್ಷ್ಮಿ ಹಬ್ಬ. ಹಾಗೆ ಪಾಪುಗೆ ಕೃಷ್ಣ ಜನ್ಮಾಷ್ಟಮಿ ಅದ್ರ ಮಾರನೇ ದಿವಸನೇ ಇರೋದ್ರಿಂದ ಈಗಲೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಅವತ್ತು ನಿಮಗೆ ವೀಡಿಯೋಸ್ ಹಾಕೋಕ್ಕೆ ಇಲ್ಲ ಫೋಟೋಸ್ ಹಾಕೋಕ್ಕೆ ಸರಿಯಾಗುತ್ತೆ ಅಂತ ಹೋಗ್ತಾ ಇದ್ದೀವಿ. ನಾನು ಅಂದ್ಕೊಂಡೆ ಅವಳಿಗೆ ಸ್ಟುಡಿಯೋದಲ್ಲಿ ಎಲ್ಲಾದರೂ ಕರ್ಕೊಂಡೋಗಿ ಫೋಟೋ ತೆಗ್ಸ್ಕೊಂಬರೋಣ ಅಂತ, ಅದು ಪ್ಲ್ಯಾನ್ ಇದೆ. ಬಟ್ ನಮ್ಮದೇ ಕ್ಯಾಮ್ರಾ ಇದೆ ನೋಡಿ, ಇಲ್ಲಿ ನಮ್ಮದೇ ಕ್ಯಾಮ್ರಾ ಇದೆ, ಎರಡಿದೆ ಮನೆಯಲ್ಲೇ. ಬಟ್ ಅದರಲ್ಲೇ ತಕ್ಕೊಳ್ಳೋಣ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ದೀಪು ಕೋಚಿಂಗ್ ಮಾಡ್ತಾರಲ್ಲ, ಅಲ್ಲಿ ಚೆನ್ನಾಗಿದೆ ಪ್ಲೇಸ್ ಎಲ್ಲ, ಅದಕ್ಕೆ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಡ್ರೆಸ್ಸಸ್ ಎಲ್ಲ ಇಲ್ಲಿ ತೊಗೊಂಡಿದ್ದೀನಿ, ಸೊ ಹೋಗ್ಬೇಕೀಗ ಆಯಿತಾ. ಫುಲ್ಲು ಹೆಂಗಿದೆ ಅಂದರೆ, ಗುರುವಾರ ನನ್ನ ಸ್ವಂತ ಕಸಿನ್ ಸಿಸ್ಟರ್ದು ಎಂಗೇಜ್ಮೆಂಟ್ ಇದೆ, ಹಾಗೆ ಅದ್ರ ನೆಕ್ಸ್ಟ್ ಡೇ ನಮ್ಮ ಮನೇಲಿ ಇದು, ಆಮೇಲೆ ಇವಳ್ದು ಕೃಷ್ಣ ಜನ್ಮಾಷ್ಟಮಿ, ಮೂರು ಒಟ್ಟೊಟ್ಟಿಗೆ ಬಂದಿದೆ. ಅದಕ್ಕೆ ಸ್ವಲ್ಪ ನಂದು ಫುಲ್ ಬ್ಯುಸಿ ಆಗಿಬಿಟ್ಟಿದೆ. ಇಲ್ಲಿ ನೋಡಿ ಇವಾಗ ಹೋಗ್ತಾ ಇದ್ದೀವಿ. ದೀಪು ಅಲ್ಲೇ ಇದ್ದಾರೆ, ಅಲ್ಲಿಗೆ ಹೋಗಿ ಇವಳಿಗೆ ಕರ್ಕೊಂಡು ಹೋಗಿ ಡ್ರೆಸ್ ಹಾಕಿ. ವೆದರ್ ಚೆನ್ನಾಗಿದೆ, ಫೋಟೋಸ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ಕ್ರೀನ್ ಎಲ್ಲ ತೊಗೊಂಡಿದ್ದೀನಿ ನಾನು, ಮೊನ್ನೆ ಆರ್ಡರ್ ಮಾಡಿದ್ನಲ್ಲ ಆ ಸ್ಕ್ರೀನು ತೊಗೊಂಡಿದ್ದೀನಿ ನಾನು. ಅದನ್ನೆಲ್ಲ ಇಟ್ಟು ಹೆಂಗಾಗುತ್ತೆ ಗೊತ್ತಿಲ್ಲ, ಏನು ಪ್ಲ್ಯಾನ್ ಇಲ್ಲ, ನೋಡೋಣ. ಚೆನ್ನಾಗಿ ಹೋದರೆ ಓಕೆ, ಇಲ್ಲಾಂದರೆ ಅದೇ ಡ್ರೆಸ್ಸಿಗೆ ಕರ್ಕೊಂಡೋಗಿ ಅದರ ಸ್ಟುಡಿಯೋದಲ್ಲಿ ಒಂದೆರಡು ಫೋಟೋಸ್ ತೆಗೆಸ್ಕೊಂಡು ಬರ್ತೀನಿ. ಆ ಥರ ಇರೋದು ನನ್ನ ಪ್ಲ್ಯಾನು. ಅವಳಿಗೆ ತಂದಿದ್ದ ದಿವಸನೇ ಹಾಕಿದ್ದೆ ಆಯಿತಾ ಡ್ರೆಸ್ ಎಲ್ಲ. ಅದು ಅವಳು ಈವನ್ ಆ ಸರಾನೂ ಇಟ್ಕೊತಾ ಇಲ್ಲ, ಇಲ್ಲಿ ಹಾಕಿದ್ದು ಇಟ್ಕೊತಾ ಇಲ್ಲ, ಒಂದು ಸೆಕೆಂಡ್ ಇಟ್ಕೊತಿಲ್ಲ. ಅಲ್ಲಿ ಹೋದಾಗ ಇನ್ನು ಏನೇನು ಮಾಡ್ತಾಳೆ I don't know, ಇನ್ನು ಅವಳದು ಕತೆ ಏನಿದೆ ಅಂತ. ಬಿಟ್ಟಡಿ ಅವಳಿಗೆ ನಡ್ಕೊಂಬರ್ತಾಳೆ ಇಲ್ಲಿ. ಸೊ ನೋಡೋಣ, ವಿಡಿಯೋದ ಫುಲ್ ಕಪ್ ಕಪ್ಪಿಗೆ ಬರ್ತಾ ಇದೆ. ಬಾಲೆ ಬಾ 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 ಬಾ. ಹ್ಞೂ ಹೇಳು ಹೇಳು, ಹಾಯ್ ಗಾಯ್ಸ್ ಹೇಳು, ಹಾಯ್ ಗಾಯ್ಸ್ ಹೇಳು. ಎಲ್ಲಿಗೆ ಹೋಗ್ತಿದ್ದೀವಪ್ಪ ನಾವು? ಅಪ್ಪ ಅಪ್ಪ ಬರ್ತಿದೆ ಅಂತ ಹೇಳೋರಿಗೆ, ಅಪ್ಪ ಪಪ್ಪನ ಹತ್ರ. ಹ್ಞೂ ಮಾತಾಡ್ತಾಳೆ ಈಗ, ತುಂಬ ವರ್ಡ್ಸ್ಗಳು ಕಲ್ತಿದ್ದಾಳೆ.
ಸೊ ಇವಾಗ ನಾನು, ಡ್ಯಾಡಿ ಮತ್ತು ಪಾಪು ಮೂರು ಜನ ಹೋಗ್ತಾ ಇದ್ದೀವಿ. ದೀಪು ಅಲ್ಲೇ ಜಾಯ್ನ್ ಆಗ್ತಾರೆ ನಮಗೆ. ಅವಳಿಗೆ ಇವಾಗೇ ಮಾಡಿಟ್ಕೊಂಡ್ರೆ ನಾನು ಆಗಲೇ ಹೇಳ್ದಂಗೆ ನಿಮಗೆ ಅವತ್ತು ಜನ್ಮಾಷ್ಟಮಿ ದಿವಸ ಫೋಟೋ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಮುಂಚೆನೇ ಮಾಡಿಕೊಂಡೆ. ಅವತ್ತೇ ವೀಡಿಯೋ ಹಾಕಬೇಕು ಅಂತ ಪ್ಲ್ಯಾನ್ ಇತ್ತು, ಬಟ್ ತುಂಬ ಬ್ಯುಸಿ ಆಗಿಬಿಟ್ಟೆ, ಆಗಲಿಲ್ಲ ನನಗೆ. ಇಲ್ಲಿ ಎಲ್ಲ ತೊಗೊಂಡು ಬಂದಿದ್ದೆ ನಾನು ಬರ್ತಾ. ಅವಳಿಗೆ ರೆಡಿ ಮಾಡೋಷ್ಟೊತ್ತಿಗೆ ನನಗೆ ಅದೇ ಒಂದು ನಲ್ವತ್ತು ನಿಮಿಷ ಟೈಮ್ ತೊಗೊಂಡಿದ್ದೆ ಅಷ್ಟೇ ಹಾಕೋಕ್ಕೇ.
ತುಂಬ ಹಿಂಸೆ ಆಗೋಯಿತು. ಎಷ್ಟು ತಲಾಟೆ ಅಂದರೆ ಇವಳು, ಯಪ್ಪ, ಅದನ್ನು ಕಿರೀಟ ಕಿತ್ತಾಕ್ತಾಳೆ, ಇಲ್ಲ ಇದನ್ನು ಕೊಳಲನ್ನು ಬಿಸಾಕ್ತಾಳೆ. ಅದನ್ನು ಅವಳು ಸಮಾಧಾನವಾಗಿ ಇಟ್ಕೊಳ್ಳೋಕ್ಕೆ ಒಂದು ಲಾಲಿಪಾಪ್ ಕೂಡ ತಂದುಕೊಟ್ವಿ. ಅಯ್ಯೋ ಸಿಕ್ಕಾಪಟ್ಟೆ ನೋಡಿ, ಅಲ್ಲಿ ಹಾಕ್ತೀನಿ ತೆಗಿತಾಳೆ, ಅದು ಕಟ್ಟೋದೇ ದೊಡ್ಡ ಹಿಂಸೆ. ಅದರಲ್ಲಿ ಮತ್ತೆ ಒಂದು ಸಾವಿರ ಸತಿ ಕಿತ್ಕೊಳ್ಳೋಳು, ಎಲ್ಲದನ್ನು ತೆಗಿ ತೆಗಿ ಅನ್ನೋಳು. ನನಗಂತೂ ಜೀವ ಹೋಗಿ ಬಂದಿದೆ, ಆ ಥರ ಆಗಿದೆ. ಎಷ್ಟಾಗುತ್ತೋ ಅಷ್ಟು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ. ನಾವು ಅಂದ್ಕೊಂಡ್ವಿ ಸುಮ್ಮನೆ ಸ್ಟುಡಿಯೋಗೋ ಇಲ್ಲ ಫೋಟೋಶೂಟು ಅವರಿಗೋ ಕರೆಸಿ ಮಾಡಿಸಿದ್ರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗಿರೋದು. ಇವಳು ನಿಲ್ತಾನೇ ಇಲ್ಲ, ಲಿಟ್ರಲಿ ಎಲ್ಲೂ ನಿಲ್ತಿಲ್ಲ. ಆ one one and half hour ಅಲ್ಲಿ ನಾವು ಏನು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲಿ ಎಲ್ಲೂ ಒಂದು ನಿಮಿಷ ಕೂತಿಲ್ಲ ಅವಳು. ಸುಮ್ಮನೆ ಹಿಂಗೆ ಓಡಾಡ್ತಿ, ಒಂದು ನಿಮಿಷ ಎಲ್ಲಾರು ಕೂರಲಿ ಅಂತನಾದರೂ ಅವಳಿಗೆ ಲಾಲಿಪಾಪ್ ಕೊಟ್ವಿ, ಬಟ್ ಸ್ಟಿಲ್ ಅವಳು ಎಲ್ಲೂ ಕೂರಲಿಲ್ಲ. ಬಿಚ್ಚೋಗೋದು ನಾನು ಹಾಕೋದು. ನಾನಂತೂ ಫುಲ್ಲು ಅಲ್ಲಿ ಎಲ್ಲೂ ಅಂದರೆ ಇಂಡೋರ್ ಅಲ್ವಾ, ಎಲ್ಲೂ ಗಾಳಿ ಬೀಸಲ್ಲ, ಒಳಗಡೆ ಕೂತು ಕೂತು ಬೆಂದೋಗ್ಬಿಟ್ಟಿದ್ದೆ ನಾನು ಅವಳಿಗೆ ರೆಡಿ ಮಾಡೋಷ್ಟೊತ್ತಿಗೆ. ನಾನಂತೂ ಫುಲ್ ಸುಸ್ತಾಗಿದ್ದೆ, ಫುಲ್ ಎಕ್ಸಾಸ್ಟು. ಯಾಕೆಂದರೆ ಹಬ್ಬಕ್ಕೆ ಮತ್ತೆ ಹೋಗಿ ಇದೆಲ್ಲ ತೊಗೊಂಬಂದಿದ್ದೆ, ಹೊರಗೆ ಹೋಗಿ ತೊಗೊಂಬಂದಿದ್ದೆ. ಮತ್ತೆ ಅವಳಿಗೆ ಕರ್ಕೊಂಬಂದು ರೆಡಿ ಮಾಡಿ ಫೋಟೋ ತೆಗಿಯೋಷ್ಟೊತ್ತಿಗೆ ಫುಲ್ಲು ಸುಸ್ತಾಗೋಯಿತು. ನೆಕ್ಸ್ಟ್ ಡೇ ಬೇರೆ ಇನ್ನೊಂದು ಫಂಕ್ಷನ್ ಇತ್ತು, ನಮ್ಮ ಅಕ್ಕಂದು ಎಂಗೇಜ್ಮೆಂಟು. ಲಿಟ್ರಲಿ ನೋಡಿ ಎಲ್ಲೂ ಕೂರ್ತಾ ಇರಲಿಲ್ಲ, ನಮ್ಮ ಮೂರು ಜನಕ್ಕೆ ಹಿಡಿಯೋಕ್ಕಾಗಿಲ್ಲ ಅವಳಿಗೆ. ನನಗೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ, ಈ ಕಡೆ ವೀಡಿಯೋ ಮಾಡಬೇಕು, ಫೋಟೋ ತೆಗಿಬೇಕು, ಎಲ್ಲ ಇದು ಮಾಡಬೇಕು ಅಂತ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇದೆಲ್ಲ ನಾನು ಫೋನಲ್ಲೇ ಕ್ಲಿಕ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು. ಅಂದ್ಕೊಂಡ್ವಿ ಸುಮ್ಮನೆ ಫೋಟೋಗ್ರಾಫರಿಗೆ ಹೇಳೋದ್ಕಿಂತ ನಮ್ಮದೇ ಕ್ಯಾಮ್ರಾ ಮತ್ತು ಫೋನ್ ಇದೆಲ್ಲ ಕ್ಯಾಮ್ರಾದಲ್ಲಿ ತೆಗಿಯೋಣ ಅನ್ ಅಂದ್ಕೊಂಡ್ವಿ, ಬಟ್ ಫೋನಲ್ಲಿ ತೆಗಿಯೋಷ್ಟೊತ್ತಿಗೆ ಸುಸ್ತಾಯ್ತು. ನೋಡಿ ಚೆನ್ನಾಗಿ ಬಂದಿದೆ, ಫೋನಲ್ಲೂ ತುಂಬ ಚೆನ್ನಾಗಿ ಬಂದಿದೆ, ಸೇಮ್ ಕ್ಯಾಮ್ರಾದ್ಕಿಂತ ಚೆನ್ನಾಗಿ ಬಂದಿದೆ. ಇದೆಲ್ಲ ಫೋಟೋಸು ನಾನೇ ಸ್ವಲ್ಪ ಎಡಿಟ್ ಮಾಡಿದ್ದೆ. ಅದು ಒಂದು ಎಷ್ಟೊಂದು ಫೋಟೋಸ್ ತೆಗ್ದಿದ್ದೀವಿ, ಅದರಲ್ಲಿ ನಾನು ಫಿಲ್ಟ್ರು ಮಾಡಿ ಕೆಲವೊಂದು ಫೋಟೋಸ್ನ ಇಲ್ಲಿ ನಿಮಗೆ ಹಾಕಿದ್ದೀನಿ ಅಷ್ಟೇ. Instagram ಲ್ಲಿ ಫಾಲೋ ಮಾಡಿ, ಅವಳದು ಬೇರೆ ಬೇರೆ ಫೋಟೋಸೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅದನ್ನು ಮುಗಿಸ್ಕೊಂಡು ಸಂಜೆ ನಾವು ಅಂದರೆ ನೆಕ್ಸ್ಟ್ ಡೇ ನಮ್ಮ ಅಕ್ಕಂದು ಎಂಗೇಜ್ಮೆಂಟ್ ಇತ್ತು, ಅಲ್ಲಿಗೆ ಹೋಗ್ತಾಯಿದ್ದೀವಿ. ದೀಪ ಬರೋಕ್ಕಾಗಿರಲಿಲ್ಲ, ಅವ್ರಿಗೆ ಆಫೀಸ್ ಇತ್ತು ಅವತ್ತು, ಅದಕ್ಕೆ ನಾವೇ ಮೂರು ಜನ ಹೋಗ್ತಾಯಿದ್ದೀವಿ. ಪಾಪುಗೆ ನಿದ್ದೆ ಬಂದುಬಿಟ್ಟಿತ್ತು. ನಾನು ಹಾಗೆ ಸಿಂಪಲಾಗೆ ತುಂಬ ಮೈಲ್ಡಾಗೆ ಮೇಕಪ್ ಮಾಡಿಸ್ಕೊಂಡಿದ್ದೆ. ನಾನು ರೆಗ್ಯುಲರಾಗಿ ಮೇಕಪ್ ಆರ್ಟಿಸ್ಟ್ ಮಾಡ್ತಾರಲ್ಲ ಅವ್ರ ಹತ್ರನೇ. ಹೇರ್ ಸ್ಟೈಲು ಮತ್ತು ಅದೆಲ್ಲ ಏನೂ ಮಾಡಿಸ್ಕೊಂಡಿರಲಿಲ್ಲ, ಬೇರೆ ಎಕ್ಸ್ಟ್ರಾ ಏನೂ ಮಾಡಿಸ್ಕೊಂಡಿರಲಿಲ್ಲ ನಾನು. ಜಸ್ಟ್ ಫೇಸಿಗೆ ಒಂಚೂರು ನನ್ನ ಡಾರ್ಕ್ ಸರ್ಕಲ್ಸು ಅದನ್ನೆಲ್ಲ ಕವರ್ ಮಾಡ್ಕೊಳ್ಳೋಕ್ಕೆ ಲೈಟಾಗಿ ಮೇಕಪ್ ಹಾಕ್ಕೊಂಡಿದ್ದೆ ಅಷ್ಟೇ ನಾನು. ಆಮೇಲೆ ಬಂದು ಇಲ್ಲಿ ಆ್ಯಸ್ ಯೂಶ್ವಲ್ ಶಾಸ್ತ್ರ ಎಲ್ಲ ಇರುತ್ತೆ ಅಲ್ವಾ, ಮಾಡಬೇಕು. ನನ್ನ ದೊಡ್ಡಪ್ಪನ ಮಗಳು, ಅಂದರೆ ನಮ್ಮಪ್ಪನ ಸ್ವಂತ ಅಣ್ಣನ ಮಗಳು, ಅದು ಎಂಗೇಜ್ಮೆಂಟ್ ಇದ್ದಿತ್ತು. ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರ್ಕೊಂಡಿದ್ವಿ, ಚೆನ್ನಾಗಿತ್ತು. ಅವತ್ತು ಯಾಕೋ ತೀತ್ಯ ಗೊತ್ತಿಲ್ಲ, ತುಂಬ ಕಿರಿಕಿರಿ ಮಾಡಿಬಿಟ್ಲು, ತುಂಬ ಸಿಟ್ಟು ಬಂದ್ಬಿಡ್ತು ನನಗೆ. ಅರ್ಧ ಫಂಕ್ಷನಿಂದ ಎದ್ದೋಗ್ಬಿಡೋಣ ಅಂತ ರೆಡಿ ಆಗಿಬಿಟ್ಟಿದ್ದೆ. ಇಲ್ಲಪ್ಪ ನನಗಾಗಲ್ಲ, ನಾನು ಹೋಗ್ತೀನಿ ಅಂತ. ಆಮೇಲೆ ಅವರು ಇವರು ಇದು ಮಾಡಿಬಿಟ್ಟು ಸಮಾಧಾನ ಮಾಡಿಬಿಟ್ಟು ಕೂರಿಸಿದ್ರು ನನಗೆ. ಯಾವಾಗಲೂ ಹಂಗೆ ಮಾಡ್ತಾವಪ್ಪ ನಮ್ಮ ಮಕ್ಕಳು ಅಂತ ಅಂದರೆ ಏನೂ ಅನಿಸಲ್ಲ. ಈ ಥರ ಯಾವಾಗೋ ಒಂದ್ಸಲಿ ಅದು ಹಿಂಗೆ ಫಂಕ್ಷನಿಗೆ ಬಂದಾಗ ಹಂಗೆಲ್ಲ ಮಾಡಿಬಿಟ್ರೆ ತುಂಬ ಸಿಟ್ಟು ಬಂದುಬಿಡುತ್ತೆ. ತುಂಬ ಕಿರಿಕಿರಿ ಮಾಡೋಳು, ಎಲ್ಲದಕ್ಕೂ ಅಳೋದು, ಕೆಳಗೆ ಇಳಿಸಿದ್ರೆ ಅಳೋದು, ಎತ್ಕೊಂಡ್ರೆ ಅಳೋದು, ತುಂಬ ಮಾಡ್ತಾಯಿದ್ಲು. ನನಗೆ ಭಾರಿ ಸಿಟ್ಟು ಬಂದ್ಬಿಟ್ಟಿತ್ತು. ಅಯ್ಯೋ ಯಾಕಾದರೂ ಬಂದಪ್ಪ ಇವತ್ತು ಫಂಕ್ಷನಿಗೆ ಅನಿಸ್ಬಿಟ್ಟಿತ್ತು. ಆಮೇಲೆ ಸಮಾಧಾನ ಆದಳು. ಇಲ್ಲಿ ಆರತಿ ಎಲ್ಲ ಮಾಡ್ಕೊಂಡ್ವಿ. ನಾನು ಅಲ್ಲೂ ಅಷ್ಟೇ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕೆಂದರೆ ನನ್ನ ಕೈಯಲ್ಲಿ ಇರಲಿಲ್ಲ ಫೋನು. ಸ್ವಲ್ಪ ಅವ್ರಿಗೆ ಇವರಿಗೆ ಹೇಳಿ ಒಂದೆರಡು ಮೂರು ಕ್ಲಿಪ್ಪಿಂಗ್ನ ತಗೋತಾ ಇದ್ದೆ. ಅಲ್ಲಿ ಮುಗಿಸ್ಕೊಂಡು ನಾನು ಬರೋದು ತುಂಬಾ ಲೇಟಾಗೋಯಿತು. ನಾವು ಛತ್ರ ಬಿಟ್ಟಿದ್ದೆ ಐದು ಗಂಟೆಗೆ. ಬಿಟ್ಟು ನಾನು ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ನಾನು ತಂದಿದ್ದ ಸಾಮಾನೆಲ್ಲ ಅಲ್ಲೇ ಇಟ್ಟಿದ್ದೆ ಅಮ್ಮನ ಮನೇಲಿ, ಅದನ್ನು ತೊಗೊಂಡು ಮತ್ತೆ ನಮ್ಮ ಮನೆಗೆ ಬಂದು ನಾನು ಹೆಡ್ ವಾಶ್ ಮಾಡಿಕೊಂಡು, ಅಂದರೆ ಮತ್ತೆ ಕ್ಲೀನಾಗೆ ಮಡಿಯಿಂದ ಮಾಡಬೇಕು ಅಂತ ಹೇಳ್ತಾರಲ್ಲ, ಮತ್ತೆ ಬಂದು ಸ್ನಾನ ಮಾಡಿ ನಾನು ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಟೈಮ್ ನೋಡ್ಬೋದು ನೀವು, ಹನ್ನೆರಡು ಗಂಟೆ ಆಗಿದೆ ಮೇಲ್ಗಡೆ. ಮಧ್ಯರಾತ್ರಿ ಹನ್ನೆ ನಾನು ಸ್ಟಾರ್ಟ್ ಮಾಡಿದ್ದು ಹತ್ತು ಗಂಟೆಗೆ, ಬಟ್ ಇದು ಸ್ಕ್ರೀನು ಎಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಸ್ಕ್ರೀನಿಂದೆಲ್ಲ. ಅದೆಲ್ಲ ನಾನು ಇದು ಮಾಡಿಕೊಂಡು ಅದೆಲ್ಲ ಹಾಕಿ ಅದು ಹಿಂದೆ ನೀವು ನೋಡ್ತಿದ್ದೀರಲ್ಲ ಒಂದು ಸ್ಕ್ರೀನ್ ಹಿಂದೆ ಒಂದು ಇದು ಹಾಕಿದ್ದೇನೆ. ನಾನು ಡೆಕೋರೇಷನ್ ಮಾಡ್ಬೇಕು ಅಂದ್ಕೊಂಡಿದ್ದೆ ಬೇರೆ, ಬಟ್ ಸ್ಕ್ರೀನಿಂದೆಲ್ಲ ಏನೋ ಪ್ರಾಬ್ಲಮ್ ಆಗಿ ನಾನು ಅಂದ್ಕೊಂಡಂಗೆ ಆಗಲಿಲ್ಲ. ನಾನು ಫುಲ್ಲು ಸುಗಂಧ ರಾಜ್ಯದಲ್ಲಿ ಪೋಣಿಸಿ ಡೆಕೋರೇಷನ್ ಮಾಡಬೇಕು ಅಂದ್ಕೊಂಡಿದ್ದೆ. ನೋಡಿ ಒಂದೇ ಒಂದು ಹಾಕಿದ್ದೀನಿ. ನನಗೆ ಇದ್ದಿದ್ದ ಟೈಮಲ್ಲಿ ಅದು ಮಾಡ್ತಾಯಿದ್ದೆ ಒಂದು, ಆಮೇಲೆ ಇನ್ನೂ ಆ ಥರದ್ದು ಒಂದು ಏಳೆಂಟು ಮಾಡಬೇಕಿತ್ತು, ಬಟ್ ನನಗೆ ಟೈಮ್ ಸಾಕಾಗಲಿಲ್ಲ. ನಾನು ಸೀರೆ ಉಡಿಸ್ಲೇಬೇಕಿತ್ತು. ಆಲ್ರೆಡಿ ನಾನು ಹನ್ನೆರಡು ಗಂಟೆ ಮಾಡ್ಕೊಂಬಿಟ್ಟಿದ್ದೆ. ಫುಲ್ಲು ಸುಸ್ತು ಬೇರೆ ಆಗಿದೆ ನೋಡಿದ್ರಲ್ಲ, ಕಂಟಿನ್ಯೂಯಸ್ಸಾಗಿ ಒಂದೆರಡು ದಿವಸದಿಂದ ಅದು ಇದು ಅಂತ ನನಗೆ ಒಂದು ನಿಮಿಷ ರೆಸ್ಟ್ ಇಲ್ಲ, ಆ ಥರ ಆಗಿಬಿಟ್ಟಿತ್ತು. ಮತ್ತು ಅವತ್ತು ನೈಟು ನನ್ನ ಮ ಸೀರೆ ಎಲ್ಲ ಉಡ್ಸಿ ಮಲ್ಗ್ಸ್ ಮಲ್ಕೊಳ್ಳೋಷ್ಟೊತ್ತಿಗೆ ಒಂದು ಎರಡು ಗಂಟೆ ಎರಡೂವರೆ ಆಗಿತ್ತು. ಮತ್ತು ಎಲ್ಲ ಬೆಳಗ್ಗೆಗೆಲ್ಲ ಕ್ಲೀನ್ ಇರಬೇಕು ಅಂತ ರಾತ್ರಿಯೇ ಕ್ಲೀನ್ ಮಾಡ್ಕೊಂಡು ನಮ್ಮಮ್ಮ ಈ ಕಡೆ ಎಲ್ಲದು ಬೆಳಗ್ಗೆ ಅಡುಗೆಗೆ ಅಂತ ಎಲ್ಲದನ್ನು ಹೆಚ್ಚಿ ಇಟ್ಕೊತಾಯಿದ್ರು. ಈ ಕಡೆ ನಾನು ನಮ್ಮಪ್ಪ ಡೆಕೋರೇಷನ್ ಮಾಡ್ಕೊತಾ ಇದ್ವಿ. ನಾನು ಒಬ್ಬಳೇ ಇದ್ದಿದ್ರೆ ಖಂಡಿತವಾಗ್ಲೂ ಇವೆಲ್ಲ ಮೇ ಬಿ ನೈಟೆಲ್ಲ ಕುತ್ಕೊಂಡು ಮಾಡಬೇಕಿತ್ತೇನೋ ಗೊತ್ತಿಲ್ಲ. ಅವರಿಬ್ಬರು ಇರೋದಕ್ಕೆ ಬೇಗ ಬೇಗ ಆಯಿತು. ನಮ್ಮಮ್ಮ ಫುಲ್ ಅಡುಗೆದು ಜವಾಬ್ದಾರಿ ತೊಗೊಂಡಿದ್ರು. ಸೊ ನನಗೆ ಅದ್ರದ್ದು ಏನೂ ಟೆನ್ಷನ್ ಇರಲಿಲ್ಲ. ಜಸ್ಟ್ ನಾನು ಡೆಕೋರೇಷನ್ ಮಾಡೋದು, ಲಕ್ಷ್ಮಿಗೆ ಅಲಂಕಾರ ಮಾಡೋದು, ಪೂಜೆ ಮಾಡೋದು ಅಷ್ಟೇ ನನಗೆ ಟೆನ್ಷನ್ ಇದ್ದಿದ್ದು. ಬಟ್ ನಂಗೆ ಸು ಸುಗಂಧ ರಾಜ್ಯದಲ್ಲಿ ಮಾಡಬೇಕು ಫುಲ್ ಡೆಕೋರೇಷನ್ ಅಂತ ಭಾರಿ ಇಷ್ಟ ಆಯಿತು, ಬಟ್ ಆಗಲಿಲ್ಲ.
ಅಂತ. ಆಮೇಲೆ ಬೇಗ ಬೇಗ ಸೀರೆ ಉಡ್ಸ್ಕೊಂಡೆ. ಈ ಸಲ ಬಾಕ್ಸ್ನ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ ಇಲ್ಲಿ. ನನಗೆ ಏನು ಪ್ರಾಬ್ಲಮ್ ಆಯಿತಂದರೆ ಆ ಸ್ಕ್ರೀನಿಂದ ಒಂದು ಪ್ರಾಬ್ಲಮ್ ಆಯಿತು. ಜೊತೆಗೆ ನಾನು ಪ್ರತಿ ವರ್ಷ ಏನು ಮಾಡ್ತೀನಿ, ಎಲ್ಲದನ್ನು ಬಿಚ್ಚಿಬಿಟ್ಟು ಕ್ಲೀನಾಗಿ ಒಂದೇ ಕವರಲ್ಲಿ ಒಂದೇ ಚೀಲದಲ್ಲಿ ಹಾಕಿ ಮೇಲೆ ಎತ್ತಿಟ್ಬಿಡ್ತೀನಿ. ಮತ್ತು ನೆಕ್ಸ್ಟ್ ಇಯರು ಅದೇ ಟೈಮಿಗೆ ಒಂದು ಸರ ಒಂದು ಪಿನ್ ಹಾಕಿರ್ತೀನಲ್ಲ ಅದನ್ನು ತೆಗ್ದಿಡ್ತೀನಿ. ಬಟ್ ಏ ಈ ಸ ಹೋದ ಸತಿ ನಾನು ಇನ್ನೊಂದು ಕೊಡಪಾನ ಎಲ್ಲಿಟ್ಟಿದ್ದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮ ಕಣ್ಮುಂದೆನೇ ಇದೆ, ಅದು ಕಾಣ್ತಿದೆ, ಬಟ್ ನಮಗೆ ಗೊ ಕಾಣಿಸ್ತಾನೇ ಇಲ್ಲ ಅದು, ಆ ಥರ ಆಗಿತ್ತು. ನಾನೆಲ್ಲ ಬಾಕ್ಸೆಲ್ಲ ಇಟ್ಟು ಇದು ಎಲ್ಲ ಉಡ್ಸಿ ಆಮೇಲೆ ಬೆಳಗ್ಗೆ ನೋಡ್ತೀವಿ ಅಲ್ಲೇ ಇದೆ ಕೊಡಪಾನ, ನಮಗೆ ಯಾರಿಗೂ ಕಾಣಿಸಿಲ್ಲ. ಅದು ಕೆಲವೊಂದು ಸಲ ಹಿಂಗೆ ಆಗುತ್ತೆ ಅನಿಸುತ್ತೆ, ಈ ಮನೆಯಲ್ಲೇ ಇರುತ್ತೆ, ಎಲ್ಲೋ ಏನೋ ಇಟ್ಕೊಂಡಿರ್ತೀವಿ, ಕಳೆದೋಗಿದೆ ಕಳೆದೋಗಿದೆ ಅಂತ ಅನ್ಕೊತಾ ಇರ್ತೀವಿ, ಬಟ್ ಅದು ನಮ್ಮ ಹತ್ರನೇ ಇರುತ್ತೆ, ಏನೋ ಒಂದಾಗಿರುತ್ತೆ. ಅದೇ ಥರ ಫೀಲ್ ಆಗೋಯಿತು. ಆಮೇಲೆ ಬೆಳಗ್ಗೆ ಎದ್ದು ನೋಡಿದ್ರೆ ಅಲ್ಲೇ ಇತ್ತದು ಕೊಡಪಾನ. ಅದಕ್ಕೆ ಬಾಕ್ಸಲ್ಲಿ ಉಡ್ಸ್ದೆ. ನಾನು ಬಾಕ್ಸ್ ಇಟ್ಕೊಂಡು ಉಡ್ಸಿದ್ದು ಫಸ್ಟ್ ಟೈಮು, ಬಟ್ ಚೆನ್ನಾಗಿ ಬಂದಿತ್ತು. ಈ ಸಲ ನಾನು ಯಾವುದೇ ಒಂದು ವೀಡಿಯೋ ಆಗಲಿ ಏನೂ ಆಗಲಿ ಏನೂ ನೋಡ್ಕೊಳ್ಳದೆ ನಾನೇ ಎಲ್ಲದನ್ನು ಮಾಡಿರೋದು. ಸೊ ಲಾಸ್ಟ್ ಟೈಮ್ ಆದರೆ ನನಗೆ ಅಷ್ಟು ಫುಲ್ಲು ವಿಷಯಗಳು ಗೊತ್ತಿರಲಿಲ್ಲ, ಬಟ್ ಈಗ ಬರ್ತಾ ಬರ್ತಾ ಒಂದೊಂದೇ ವಿಷಯಗಳು ಎಲ್ಲ ನನಗೆ ಗೊತ್ತಾಗ್ತಿದೆ. ಆಮೇಲೆ ಸೀರೆ ಹೆಂಗೆ ಉಡ್ಸ್ಬೋದು ಅಂತ ನಾನೇ ಕಸ್ಟಮೈಸ್ <laughs> ಮಾಡಿಕೊಂಡು ಉಡ್ಸೋದು, ಅದನ್ನೆಲ್ಲ ಇವಾಗ ಇವಾಗ ನಾನು ಕಲಿತಾ ಇದ್ದೀನಿ. ಲಾಸ್ಟ್ ಟೈಮ್ ಎಲ್ಲ ತುಂಬ ಯೂಟ್ಯೂಬ್ ನೋಡಿಕೊಂಡು ಬೇರೆ ಬೇರೆ ವಿಷಯಗಳನ್ನ ತಿಳ್ಕೊತಾ ಇದ್ದೆ. ಹಾಗೆ ಇವಾಗ ಬೆಳಗ್ಗೆ ಎದ್ದು ಮತ್ತೆ ತಲೆಗೆ ಸ್ನಾನ ಮಾಡಿ ನಾನು ಇಲ್ಲಿ ಕಮಲ ಹೂವು ಎಲ್ಲ, ಕಮಲ ಹೂವು ಅಂತೂ ಇಲ್ಲೇ ಇಲ್ಲ. ಮೇ ಬಿ ಅವತ್ತೇ ನಾನು ವರಮಹಾಲಕ್ಷ್ಮಿ ಹಬ್ಬ ದಿವಸ ಮಾಡಿದರೆ ಒಳ್ಳೊಳ್ಳೆ ಕಮಲ ಹೂವು ಸಿಕ್ಕಿರೋದೇನೋ, ಬಟ್ ನಾನು ಮಾಡಿದ್ದು ನೆಕ್ಸ್ಟ್ ವೀಕ್ ಅಲ್ವಾ, ಸೊ ಎಲ್ಲಿತ್ತೋ ಅಲ್ಲಿಂದನೇ ತರಬೇಕಾಯಿತು ನನಗೆ. ಒಂದೇ ಒಂದೆರಡು ಶಾಪಲ್ಲಿ ಇತ್ತು ಅಷ್ಟೇ, ಅದು ಸಣ್ಣ ಚಿಕ್ಕ ಚಿಕ್ಕದಿತ್ತು. ಅದನ್ನು ಇಟ್ಕೊಂಡು ಇಲ್ಲಿ ಕಳಸ ಎಲ್ಲ ಕೂರಿಸ್ಕೊಂಡೆ. ಬೆಳಗ್ಗೆ ಎದ್ದು ನಾನೆಲ್ಲ ಅದೇ ನಾ ಎಲ್ಲ ಏನೇನು ಹಾಕ್ಕೋಬೇಕು ಎಲ್ಲದನ್ನು ಹಾಕ್ಕೊಂಡು ಇದರೊಳಗೆ ನಾನಿಲ್ಲಿ ಪೂಜೆ ಮಾಡಿಕೊಂಡೆ. ನಾನು ಬೇಗ ಏಳುವರೆ ಒಳಗೆ ಪೂಜೆ ಮಾಡ್ಕೋಬೇಕಿತ್ತು, ಅದಕ್ಕೆ ನಾನು ಬೇಗ ಬೇಗ ಇವಾಗ ಏನೇನು ನಾನು ಪೂಜೆಗೆ ಏನೇನು ಬೇಕೋ ಅದನ್ನು ಜೋಡಿಸಿಟ್ಕೊಂಡಿದ್ನಲ್ಲ ಅಷ್ಟನ್ನು ಪೂಜೆ ಮಾಡಿಕೊಂಡು ಮಂಗಳಾರತಿ ಮಾಡ್ಕೊಂಡು ಇಟ್ಕೊಂಬಿಟ್ಟೆ. ಆಮೇಲೆ ಬೇಕಾದ್ರೆ ಏನಾದರೂ ಹಾಕಿದ್ರೆ ಆಯಿತು, ಏನಾದರೂ ಮಾಡಿದ್ರೆ ಆಯಿತು ಅಂತ ಫಸ್ಟ್ ಪೂಜೆ ಆಗಿಬಿಡಲಿ ಅಂತ ಮಾಡಿಬಿಟ್ಟೆ. ಆಮೇಲೆ ಮಧ್ಯಾಹ್ನ ಅಷ್ಟೊತ್ತಿಗೆ ನಮ್ಮಮ್ಮ ಮತ್ತು ಆಂಟಿ ಇಬ್ಬರು ಸೇರಿಕೊಂಡು ಅಡುಗೆ ಮಾಡಿದ್ರು. ಅವರಿಬ್ಬರು ಇಬ್ಬರು ಪಾಪ ಕುತ್ಕೊಂಡು ಬೇಗ ಬೇಗ ಅಡುಗೆ ಮಾಡಿ ನಾವು ಇದು ಮಾಡಿದ್ವಿ. ದೀಪು ಬಂದರು ಅಷ್ಟೊತ್ತಿಗೆ ಆಫೀಸಿಂದ, ಅವರಿಗೆ ಫ್ಲ್ಯಾಗ್ ಹಾಸ್ಟಿಂಗ್ ಇತ್ತು, ಹೋಗಲೇಬೇಕಿತ್ತು, ಫ್ಲ್ಯಾಗ್ ಹಾಸ್ಟ್ ಮಾಡಿ ಬರಬೇಕಿತ್ತು ಆಫೀಸಿಗೆ. ಅದಕ್ಕೆ ಅವ್ರು ಹೋಗಿ ಆಫೀಸಿಗೆ ಹೋಗಿ ಬಂದಿದ್ದರು. ಅವ್ರು ಬಂದಮೇಲೆ ಅವರೊಂದ್ಸಲಿ ಪೂಜೆ ಮಾಡಿದ್ರು. ಆಮೇಲೆ ನಾವು ಏನು ಅಡುಗೆ ಎಲ್ಲ ಮಾಡಿದ್ವಲ್ಲ ಅದನ್ನೆಲ್ಲ ನೈವೇದ್ಯ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ.
ಈ ಥರ ಆಯಿತು ನಮ್ಮ ಒಂದು <laughs> ವರಮಹಾಲಕ್ಷ್ಮಿ ಪೂಜೆ. ಸೊ ಮಧ್ಯಾಹ್ನ ಅಷ್ಟೊತ್ತಿಗೆ ಇಷ್ಟೊಂದೆಲ್ಲ ಇಷ್ಟು ಮಾಡ್ಕೊಂಡಿದ್ವಿ. ಸಂಜೆ ಆ್ಯಸ್ ಯೂಶ್ವಲ್ ಅರ್ಶಿನ ಕುಂಕುಮಕ್ಕೆ ಕರೀತಾರಲ್ಲ, ಅದನ್ನು ಕರೆದಿದ್ದೆ. ಈ ಸಲನೂ ಕೂಡ ನಾನು ರೈಟ್ ಸೈಡಲ್ಲಿ ಒಂದು ಗುಲಾಬಿ ಇದೆಯಲ್ಲ, ಆ ಗುಲಾಬಿ ನಾನು ವೀಡಿಯೋ ಮಾಡಬೇಕಾದ್ರೆ ಬೀಳಲಿಲ್ಲ, ಬಟ್ ನಾನು ಅರ್ಶಿನ ಕುಂಕುಮ ಕೊಡಬೇಕಾದ್ರೆ ಅದು ಬಿತ್ತು, ನಾನು ನೋಡಿದೆ ಅಂತ ದೀಪು ಹೇಳಿದ್ರು. ನನಗೆ ತುಂಬ ಖುಷಿ ಆಯ್ತು ಅವಾಗ. ಲಾಸ್ಟ್ ಟೈಮು ಅಷ್ಟೇ ಹೀಗೆ ಇದು ಬಿ ಇದು ವರಮಹಾಲಕ್ಷ್ಮಿ ಪೂಜೆ ಮಾಡಿದಾಗ ಕಮಲ ಹೂವು ಬಿದ್ದಿತ್ತು ರೈಟ್ ಸೈಡಿಂದ. ಈ ಸಲನೂ ಅಲ್ಲಿಂದನೇ ಒಂದು ರೋಸ್, ನಾವೇನು ರೈಟ್ ಸೈಡ್ ಇಟ್ಟಿದ್ದೀವಲ್ಲ ಆ ರೋಸು ಬಿದ್ದಿತ್ತು. ಖುಷಿ ಆಯಿತು. ಅದೊಂಥರ ಏನೋ ಒಂದು ನಮಗೂ ಸಮಾಧಾನ, ನಾವು ಮಾಡಿದ್ದು ಪೂಜೆ ಸಲ್ಲಿದೆಯಪ್ಪ ಅನ್ನೋ ಥರ ನಮಗೂ ಒಂದು ಸಮಾಧಾನ ಆ ಥರ ಆದಾಗ. ಯಾಕೆಂದರೆ ನಾನು ಇದೆಲ್ಲ ಇವಾಗ ಇವಾಗ ತಿಳ್ಕೊಂಡು ತಿಳ್ಕೊಂಡು ಮಾಡ್ತಿರೋದಕ್ಕೆ ಒಂದು ತಪ್ಪಾಗಿರುತ್ತೆ, ಒಂದು ಏನೋ ಒಂದು ಮಿಸ್ಟೇಕ್ ಆಗಿರುತ್ತೆ. ಬಟ್ ಅದು ನನಗೆ ಮನಸ್ಸಲ್ಲಿ ಕೊರಿತಾನೆ ಇರುತ್ತೆ, ಹೆಂಗಾಯಿತು ಹೆಂಗಾಯಿತು ಅಂತ. ಸೊ ಹಂಗೇನೋ ಒಂದು ಪಾಸಿಟಿವ್ ವೈಬ್ ಆದಾಗ ಒಂದು ಖುಷಿ ಆಗುತ್ತೆ. ಆಮೇಲೆ ಕೊನೆಯದಾಗಿ ಎಲ್ಲ ಇದು ತುಪ್ಪದ ಬತ್ತಿ ಮಾಡಿಕೊಂಡು ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಅದೇ ಟೈಮು ಆಮೇಲೆ ಬೇಡ, ಆಮೇಲೆ ಸರಿ ಇಲ್ಲ ಅಂತ ಇವಾಗಲೇ ಆಂಟಿ ಮಾಡಿಬಿಡು ಇವಾಗಲೇ, ಆಮೇಲೆ ಬೇಕಾದರೆ ನೀನು ರೆಡಿಯಾಗಿ ಇದು ಮಾಡಂತೆ ಅಂತ. ಸೊ ನಾನು ಅದಕ್ಕೆ ಇನ್ನು ಚೂಡಿದಾರದಲ್ಲೇ ಇದೆ, ನಾನು ಸೀರೆ ಉಟ್ಕೋಬೇಕು ಅಂತ ಎರಡು ಸೀರೆ ಎತ್ತಿಟ್ಕೊಂಡಿದ್ದೆ. ಬಟ್ ಅಡುಗೆಯ ಪೂಜೆ ಎಲ್ಲದರಲ್ಲೂ ಬ್ಯುಸಿಯಾಗಿದ್ವಲ್ಲ, ಅದಕ್ಕೆ ನಾನು ಅದರಲ್ಲೇ ಮಾಡ್ಕೊತಾ ಇದ್ದೀನಿ. ಅಮ್ಮ ಅವರೆಲ್ಲ ಅವಾಗ ರೆಡಿಯಾದರು ಪಾಪ, ಅವ್ರು ಬೆಳಗ್ಗಿಂದ ಅಡುಗೆ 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 ಅಂತ. ಸೊ ನಾವೊಂದು ಮೂವತ್ತು ನಲ್ವತ್ತು ಜನಕ್ಕೆ ಅಡುಗೆ ಮಾಡೋದಂದರೆ ಈಸಿ ಅಲ್ಲ. ಅವ್ರು ಈ ಮೂರು ಜನ ಸೇರ್ಕೊಂಡು ಒಂದು ಎಂಬತ್ತು ಹೋಳಿಗೆ, ಅನ್ನ, ಸಾರು ಮೂವತ್ತು ಜನಕ್ಕೆ ಆಗೋಷ್ಟು ಮಾಡಿ ಇಟ್ಬಿಟ್ಟಿದ್ರು. ಒಂದು ಐದು ಗಂಟೆ ಅಷ್ಟೊತ್ತಿಗೆ ನಮ್ಮದೆಲ್ಲ ಮುಗ್ದೋಗಿತ್ತು. ಇವಾಗ ಐದು ಜನ ಸೇರ್ಕೊಂಡು ಇಲ್ಲಿ ಮಾಡ್ತಿದ್ದೀವಿ. ಪಾಪು ಪಾಪು ಹಿಡ್ಕೊಂಡು ಮಾಡೋಣ ಅಂತ ಮಾಡಿದ್ರೆ ಅವಳು ನಿಲ್ತಾನೇ ಇರಲಿಲ್ಲ ಆರತಿಗೆ.
ಕಲ್ಮಶನಾಶಿನಿ ಭಕ್ತರಂಜನಿ ಕಲ್ಮಶನಾಶಿನಿ ಪಾಹಿ ಪಾಹಿ ವರದೆ ಶುಭಚರಿತೆ ಪಾಹಿ ಪಾಹಿ ವರದೆ. ಹ್ಮ್, ಬಿಡು ಸಾಕು.
ಆಮೇಲೆ ನಾನೊಂದು ಸೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಎಲ್ಲರಿಗೂ ಬರೋಕ್ಕೆ ಹೇಳಿದ್ದೆ. ಅಷ್ಟರೊಳಗೆ ನಾನು ಸ್ಯಾರಿನ ವೇರ್ ಮಾಡಿದೆ. ನಾನು ಇನ್ನೊಂದು ಪಿಂಕ್ ಕಲರ್ ವೇರ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗೆ ಒಂದು ಇಬ್ಬರು ಮೂರು ಜನ ಬಂದ್ರಲ್ಲ, ಮತ್ತೆ ಇವಾಗ ಚೇಂಜ್ ಮಾಡ್ಕೊಂಡು ಕೂತ್ರೆ ಲೇಟ್ ಆಗುತ್ತೆ ಅಂತ ನಾನು ಇದರಲ್ಲೇ ಯಾಕೋ ನನಗೆ ಇದ್ರಕ್ಕಿಂತ ಯಾಕೋ ಈ ಸ್ಯಾರಿ ನನಗೆ ಕ್ಯಾರಿ ಮಾಡೋಕ್ಕೆ ಆಗಲಿಲ್ಲ ಕೊನೆ ತನಕನೂ. ಯಾವಾಗಲೂ ಇಷ್ಟು ಕಷ್ಟ ಆಗಿಲ್ಲ. ನಾನು ಅವತ್ತು ಯಾಕಾದರೂ ಸೀರೆ ಉಟ್ಕೊಂಡಪ್ಪ ಅಂತ ಅನ್ನಿಸ್ತು ನನಗೆ. ಕ್ಯಾರಿ ಮಾಡೋಕ್ಕೆ ಆಗ್ತಿಲ್ಲ. ಅದ್ರಲ್ಲಿ ಜೊತೆಗೆ ನನ್ನದು ಕೂದಲು ಬೇರೆ ಅಷ್ಟು ಇನ್ನೂ ಒಣಗಿರಲಿಲ್ಲ, ಕೂದಲು ಬೇರೆ ಹಿಂಗೆ ಹಾಕ್ಕೊಂಡಿದ್ದೆ ನಾನು. ಈ ಥರ ಹಿಂಗೆ ಆಗುತ್ತೆ ಅಂತಲೇ ನೋಡಿ ಸೆರಗು ಸಣ್ಣ ಮಾಡ್ಕೊಂಡಿದ್ದೆ. ಅಂದರೆ ನಾನು ಸಿಂಗಲ್ ಪಿನ್ ಮಾಡಿರೋದಲ್ಲ, ಇವಾಗ ಮೇಲೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸೆರಗಂಗೆ ಕಾಣಿಸ್ತಾ ಇದೆ. ಕೆಳಗೆ ಮಾಡ್ಕೊಂಡಿದ್ದೆ, ತುಂಬ ಉದ್ದ ಆದರೆ ಕಾಲಿಗೆಲ್ಲ ಸಿಗಾಕೊಳ್ಳುತ್ತೆ ಅಂತ. ಬಟ್ ಸ್ಟಿಲ್ ನನಗೆ ಹಂಗೆ ಆಗ್ತಿತ್ತು ನೋಡಿ. ನಾನು ಯಾವತ್ತೂ ನನಗೆ ಸೀರೆ ಇಷ್ಟು ಹಿಂಸೆ ಕೊಟ್ಟಿಲ್ಲ. ಬಟ್ ಈ ಸಲ ಕಾಲಿಗೆ ಬಿದ್ದರೆ ನಾನು ಅಲ್ಲೇ ಕೂತ್ಕೊಂಡ್ಬಿಡ್ತಿದ್ದೆ, ಎದ್ದೇಳೋಕ್ಕಾಗ್ತಿರ್ಲಿಲ್ಲ ಅಂತ ಆ ಥರ ಆಗ್ತಿತ್ತು. ನೋಡಿ, ದೀಪ್ತಿ ಅರ್ಶಿನ ಕುಂಕುಮ ಕೊಡ್ತಾಳೆ. ಅವಳಿಗೂ ನಾನು ಮೀಶೋದಿಂದ ತರಿಸಿದ್ದೆ ಅಂತ ಹೇಳಿದ್ನಲ್ಲ, ಡ್ರೆಸ್ ಹಾಕಿದೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಡ್ರೆಸ್ ನನಗೆ ಬರಲಿಲ್ಲ, ಅದು ಇನ್ನೂ ಬಂದಿಲ್ಲ ಅದು. ನಾನು ಬೇಕಾದ್ರೆ ನಿಮಗೆ ಸ್ಕ್ರೀನ್ಶಾಟ್ ಹಾಕ್ತೀನಿ. ನಿಮಗೆಲ್ಲ ತೋರಿಸಿದ್ನಲ್ಲ, ಆ ಡ್ರೆಸ್ ಬರಲಿಲ್ಲ. ನಾನು ಇದು ಮಾಡಿ ಒಂದು ಎರಡು ದಿವಸಕ್ಕೆ ಬಂದಿತ್ತು ಈ ಡ್ರೆಸ್ಸು, ಅದಕ್ಕೆ ಇದನ್ನೇ ಹಾಕಿದ್ದೀನಿ. ಅದು ನಾನು ಲಂಗ ಅವಳಿಗೆ ಫುಲ್ಲು ಮೇಲೆ ಎದೆ ತನಕ ಹಾಕಿದ್ದೀನಿ. ಲಂಗ ಅಲ್ಲ ಹಾಕಿ ಒಂದು ಪಿನ್ ಹಾಕಿದ್ದೀನಿ, ಅಷ್ಟು ಉದ್ದ ಇತ್ತು. ಅವಳೇ ಆಲ್ಮೋಸ್ಟ್ ಬಂದವರಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಏನೇನೋ ಮಾಡ್ತಾಯಿದ್ಲು. ಚೆನ್ನಾಗಿ ಕಾಣಿಸ್ತಿದ್ಲು ಮಾತ್ರ ಆದಿತ್ಯ ಅವತ್ತು ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ಆಮೇಲೆ ನಾನು ಬೇಗ ಸೀರೆ ಬಿಚ್ಚಾಕೋಣ ಅಂದ್ಕೊಂಡಿದ್ದೆ, ಬಟ್ ಎಲ್ಲ ಕೊಟ್ಟ ಮೇಲೆ ಇದು ಮಾಡೋಣ ಅಂತ ನೋಡಿ ಕ್ಯಾರಿ ಮಾಡೋಕ್ಕೆ ಆಗಲಿಲ್ಲ ನನಗೆ. ಚೆನ್ನಾಗಿ ಕಾಣಿಸ್ತಿತ್ತು, ಎಲ್ಲರೂ ಹೇಳಿದ್ರು ಸ್ಯಾರಿ ಚೆನ್ನಾಗಿ ಕಾಣಿಸ್ತಿದೆ, ಕಾಂಬಿನೇಷನ್ ಚೆನ್ನಾಗಿದೆ ಅಂತ. ಬಟ್ ನನಗೆ ಯಾಕೋ ಅವತ್ತು ಆ ರೀತಿ ಅನ್ನಿಸ್ತಾ ಇತ್ತು. ಕೂದಲು ಬೇರೆ ಹಿಂಗೆ ಉದ್ದ ಆಗಿಬಿಟ್ಟಿದ್ಯಾ, ಹಿಂಗೆ ಬಗ್ಗಕ್ಕಾಗಲ್ಲ, ಏಳೋಕ್ಕಾಗಲ್ಲ, ಏನೋ ಒಂಥರ ಹಿಂಸೆ ಆಗ್ತಾಯಿತ್ತು. ಆಮೇಲೆ ತುರುಬು ಕಟ್ಕೊಂಡ್ಬಿಟ್ಟೆ ನಾನು. ಪೂಜೆ ಮಾ ಸಂಜೆ ಟೈಮಲ್ಲಿ ಏನಪ್ಪ ತುರುಬು ಕಟ್ಕೊಳ್ಳೋದು ಅಂತ ನಾನು ಸುಮ್ಮನಾದೆ. ಆಮೇಲೆ ದೀತಿಯೊಂದೊಂದು ಎರಡು ಫೋಟೋ ತಕ್ಕೊಂಡೆ. ಆಮೇಲೆ ಅವಳಿಗೆ ಮೂಡ್ ಹೆಂಗಿರುತ್ತೋ ಗೊತ್ತಿಲ್ಲ, ಅದಕ್ಕೆ ಫೋಟೋಸ್ ತಕ್ಕೊಂಡೆ. ಅವಳು ಬೇರೆ ಒಂದು ಕಡೆ ನಿಂತ್ಕೊಳ್ಳಲ್ಲ, ಎಲ್ಲ ನನಗೆ ಚೆನ್ನಾಗಿ ರೆಡಿ ಮಾಡಿ, ಅಂದರೆ ಅವಳಿಗೆ ಇನ್ನೂ ನೋಡಿ ಬಳೆ ಹಾಕಿದ್ದೀನಿ, ಬಳೆ ಹಾಕಿದ್ದೂ ಕಿತ್ತು ಕಿತ್ತು ಬಿಸಾಕೊಳ್ಳೋಳು. ಅದೆಲ್ಲ ಇರುವಾಗ ಒಂದೆರಡು ಫೋಟೋಸ್ ತಕ್ಕೊಳ್ಳೋಣ ಅಂತ ಹೆಂಗೋ ತಕ್ಕೊಂಡ್ಬಿಟ್ಟೆ. ಸೊ ಹೆಂಗೆ ಕಾಣ್ತಿದ್ದಾಳೆ ಅಂತ ಹೇಳಿ ಇದ್ರದ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಒಂದ್ಸಲಿ ಚೆಕ್ಔಟ್ ಮಾಡಿ. ನಮ್ಮ ಫ್ಯಾಮಿಲಿಯವರಿಗೆ ಎಲ್ಲರಿಗೂ ಕರೆದಿದ್ದೆ ಅರ್ಶಿನ ಕುಂಕುಮಕ್ಕೆ. ಚೆನ್ನಾಗಾಯಿತು ಸಂಜೆನೂ ಪೂಜೆ. ಹೋದ್ಸಲಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಗಿತ್ತು, ಅಡುಗೆ ಮುಗಿಯೋದೇ ಆರು ಏಳು ಗಂಟೆ ಆಗಿಬಿಟ್ಟಿತ್ತು. ಬಟ್ ಈ ಸಲ ಆಂಟಿ ಅವರೆಲ್ಲರೂ ಇದ್ರದ್ರಿಂದ ಬೇಗ ಒಂದು ಐದು ಗಂಟೆಗೆ ಎಲ್ಲ ಮುಗ್ದೋಗಿತ್ತು. ನಾವು ಸಂಜೆ ಏನಿದ್ರು ರೆಡಿಯಾಗಿ ಅರ್ಶಿನ ಕುಂಕುಮ ಕೊಡೋದಷ್ಟೇ ಬಾಕಿ ಇತ್ತು. ಆಮೇಲೆ ನೈಟು ಎಲ್ಲರೂ ಇನ್ನೂ ಒಂದು ಐದು ಜನ ಸೇರಿಬಿಟ್ಟು ದೇವರಿಗೆ ಆರತಿ ಮಾಡಿಕೊಂಡು ಮತ್ತು ದೃಷ್ಟಿ ತೆಗೆದು ನಾನು ರಾಹುಕಾಲ ಇನ್ನೇನು ಹತ್ತುವರೆಗೆಲ್ಲ ಸ್ಟಾರ್ಟ್ ಆಗುತ್ತೆ ಅನ್ನೋಕ್ಕಿಂತ ಮುಂಚೆಯೇ ನಾನೇನು ಮಾಡಿದೆ, ಲಕ್ಷ್ಮಿನ ಸ್ವಲ್ಪ ಹಿಂಗೆ ಕಳಶನ ಅಲಾಡ್ಸ್ಕೊಂಡ್ಬಿಟ್ಟೆ. ಮತ್ತು ನಾಳೆ ಬೆಳಗ್ಗೆ ಆಗುತ್ತೋ ಇಲ್ಲೋ, ನಾನು ಎಷ್ಟೊತ್ತಿಗೆ ಫುಲ್ ಎಕ್ಸಾಸ್ಟ್ ಆಗಿಬಿಟ್ಟಿದ್ನಲ್ಲ, ಮತ್ತು ಬೆಳಗ್ಗೆ ಆ ಟೈಮಿಂಗ್ ಮಾಡೋಕ್ಕೆ ಏಳುವರೆಗೆ ಮಾಡ್ಬೇ ಒಳಗೆ ಮಾಡಬೇಕಿತ್ತು, ಅದಕ್ಕೆ ಬೇಡ ಅಂತ ನೈಟೇ ನಾನೇನು ಮಾಡಿದೆ, ಅಲಾಡ್ಸ್ಕೊಂಬಿಟ್ಟೆ. ಅಂದರೆ ಕಳಸ ಅಲಾಡ್ಸೋದು ಅಂತಾರಲ್ಲ, ಅದನ್ನು ಅಲಾಡ್ಸ್ಕೊಂಡೆ. ಸೊ ಆಮೇಲೆ ಫಿನಿಶ್ ಆಯಿತು ಲಕ್ಷ್ಮೀ ಪೂಜೆ. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದೀತಿಯ ಹೇಗೆ ಕಾಣ್ತಾ ಇದ್ಲು ಅಂತ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ. ಕೆಲವೊಂದು ಫೋಟೋಸ್ ಹಾಕಿರ್ತೀನಿ, ನೀವು ಇಲ್ಲಿ ನೋಡ್ಬೋದು. ನಾನು ಮತ್ತೆ ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ನಿಮ್ಮ ಮನೇಲೆಲ್ಲ ಹೇಗಾಯಿತು ಪೂಜೆ, ನೀವು ಫಸ್ಟ್ ವೀಕ್ ಮಾಡಿದ್ರಾ, ಸೆಕೆಂಡ್ ವೀಕ್ ಮಾಡಿದ್ರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಮತ್ತು ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.